ಅದೃಷ್ಟ ನನ್ನ ಪರ್ಸನಾಲಿಟಿ ಇಂಟಿಮಿಟೇಶನ್ ಅವ್ರದ್ದು ಆ ಅವರೆಲ್ಲ ಆಚೆ ಬಿಟ್ಟು ಸೆಟ್ ಎಂಟರ್ ಆಗಿದ ತಕ್ಷಣ ಒಂದು ಫ್ರೆಂಡ್ ಆಗಿ ಒಂದು ಸಿನಿಮಾ ಲವರ್ ಆಗಿ ಅವ್ರ ಎಂಟರ್ ಮಾಡ್ತಾರೆ ಹಿ ಸೋ ಗ್ರೌಂಡೆಡ್ ಸೋ ಡೌನ್ ಟು ಅರ್ತ್ ಆ್ಯಂಡ್ ನನಗೆ ಅಷ್ಟೊಂದು ಸ್ಕ್ರೀನ್ ಅಂದರೆ ಸ್ಕ್ರೀನ್ ಸ್ಪೇಸಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ ಎನ್ಕರೇಜ್ ಮಾಡಿದ್ದಾರೆ ಅಡ್ವೈಸ್ ಕೊಟ್ಟಿದ್ದಾರೆ ಒಳ್ಳೇದಾಗಲಿ ಅಲ್ಲಿ ನೀನು ಚೆನ್ನಾಗಿ ಮಾಡಬೇಕು ಅಂತ ತುಂಬ ಅಡ್ವೈಸ್ ಕೊಟ್ಟಿದ್ದಾರೆ ಟೆಕ್ನಿಕಲ್ ಥಿಂಗ್ಸಲ್ಲಿರಲಿ ಬಟ್ ಅದ್ರ ಜೊತೆ ಕಾನ್ಫಿಡೆನ್ಸ್ ತುಂಬ ಕೊಟ್ಟಿದ್ದಾರೆ ಧೈರ್ಯ ಕೊಟ್ಟಿದ್ದಾರೆ ಅದೆಲ್ಲರ ಜೊತೆ ನನಗೆ ಊಟ ತುಂಬ ಅಂದರೆ ನನ್ನ ಈ ಮೂವಿಯಲ್ಲಿ ವೇಟ್ ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗಿದೆ ಸರ್ ಈ ಸಾಂಗಿಗೆ ನಾನು ಫಿಗರ್ ಮೇಂಟೈನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು ಬಟ್ ಐ ನೆವರ್ ನೆವರ್ ಫರ್ಗೆಟ್ ಐಟಮ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇರಲಿ ಅವರು ತಿನ್ಸೋ ಪ್ರೀತಿ ಅದೇ ನನಗೆ ಒಂದು ಇಂಪ್ರೆಷನ್ ಮಾಡಿದೆ ಮೋರ್ ದೆನ್ ದ ಫುಡ್ ಅವ್ರಿಗೆ ಅಷ್ಟೊಂದು ಪ್ರೀತಿ ಇದೆ ಎಲ್ಲರಿಗೂ ಕನ್ಸರ್ನ್ ತೋರಿಸ್ತಾರೆ ಕಾಸ್ಟ್ ಅಷ್ಟೇ ಇಲ್ಲ ಕ್ರೂ ಅಷ್ಟೇ ಇಲ್ಲ ನಮ್ಮ ಜೂನಿಯರ್ ಆರ್ಟಿಸ್ಟ್ ಇರಲಿ ಸೆಟ್ಟಲ್ಲಿರೋ ಪ್ರಾಣಿಗಳಿರಲಿ ಎಲ್ಲರಿಗೂ ಎಲ್ಲ ಒಂದು वस्तु अस्ट अस्ट कन्सर्ट तोर्स बिकॉज़ ही वर्क सो सो मच ಸ್ಟೇಜಲ್ಲಿ ಕೂತ್ಕೊಂಡಿರೋ ಕಲಾವಿದರ ಬಗ್ಗೆ ನಾನು ಏನು ಮಾತಾಡಲಿ ನಾನು ಯಾರು ಇಲ್ಲ ಅವರು ಮುಂದೆ ಇವರೆಲ್ಲ ಜೊತೆ ತುಂಬ ಎಂಜಾಯ್ ಮಾಡಿದ್ದೀನಿ ಬಿಕಾಸ್ ಸ್ಕ್ರೀನ್ ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಅವ್ರು ಸೀರಿಯಸ್ ಆಗಿರ್ತಾರೆ ಬಟ್ ಕ್ಯಾಮ್ರಾ ಹಿಂದೆ ಆ ಸೀರಿಯಸ್ನೆಸ್ ಇಲ್ಲ ಜೋಕ್ಸ್ ಮಾಡ್ತಾ ಸ್ಟೋರೀಸ್ ಶೇರ್ ಮಾಡ್ತಾ ತುಂಬ ಕಲ್ತಿದ್ದೀನಿ ಅವರಿಂದ ಅವ್ರದ್ದು ವರ್ಕ್ ವರ್ಕಿಂಗ್ ಸ್ಟೈಲ್ ನೋಡಿ ಅವ್ರ ಪರ್ಫಾರ್ಮೆನ್ಸಸ್ ನೋಡಿ ನನಗೆ ಒಂದು ಸ್ಕೂಲ್ ಥರ ಇತ್ತು ಈ ಕಾಟರ ಎಕ್ಸ್ಪೀರಿಯೆನ್ಸು ಸೊ ಇದರಿಂದ ನನಗೆ ఫస్ట్ టైం ఎక్స్‌పీరియన్స్ కి న బెటర్ అగీ ఒక హీరో ఆగ్లీ డైరెక్టర్ ఆగ్లీ సుదాకశర్ డీఓపి ఆగ్లీ నం ఎంటైర్ డిపార్ట్మెంట్ ఆగ్లీ ప్రొడక్షన్ ్రాక్ లైన్ సర్ ఆగ్లీ కోస్ట్ స్టార్స్ జూనియర్ అంటే ఎల్లరు న ఇదినా ఒక బెటర్ ఎక్స్‌పీరియన్స్ బెటర్ మన ఫ్యామిలీ కేలకగా ఇంద ఐ యామ్ సో సో హ్యాపీ అండ్ నిమల్లర ప్రీతి ఆశీర్వాద జతే న ఇల్లదిని న ಇವತ್ತು ಮಮ್ಮಿ ಬಂದಿಲ್ಲ ಅಪ್ಪ ಅಮ್ಮರ ಆಶೀರ್ವಾದ ಜೊತೆ ನನಗೆ ಈ ಚಾನ್ಸ್ ಸಿಕ್ಕಿದೆ ನಾನಿಲ್ ಇದ್ದೀನಿ ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನ್ನ ಮೇಲೆ ಅಷ್ಟೇ ಇಲ್ಲ ನಮ್ಮ ಕಾಟರ ಟೀಮ್ ಮೇಲೆ ನಮ್ಮ ಕಾಟರ ಚಿತ್ರದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು